ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ನಗರಸಭೆಗೆ ಮೀಸಲಾತಿ ಘೋಷಣೆ. ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ. ಕೊಲೆಗಡುಕನಿಗೆ ಜೀವಾವಧಿ ಶಿಕ್ಷೆ ನೀಡಿದ ನ್ಯಾಯಾಲಯ. ಮೃತಳ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ಆದೇಶ. ವಸತಿ ನಿಲಯಕ್ಕೆ ದಿಢೀರ್ ಬೇಟಿ ನೀಡಿ ಮಕ್ಕಳಿಂದ ಮಾಹಿತಿ ಪಡೆದ ಶಾಸಕ ಭೀಮಣ್ಣ ನಾಯ್ಕ್. ಸ್ಫೋಟಕ ವರದಿಗೆ ಎಚ್ಚೆತ್ತುಕೊಂಡು ಅಂಗನವಾಡಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಸಿಡಿಪಿಯು ವೀಣಾ ಸಿರ್ಸಿಕರ್. ಮಾರಿಕಾಂಬಾ ಶಾಲೆಯ ಶಿಥಿಲ ಸ್ಥಿತಿಯಲ್ಲಿರುವ ಕಾಂಪೌಂಡ್ ವೀಕ್ಷಣೆ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ್. ಟಿಸಿ ಹಾಳಾಗಿ ಕಳೆದ ಮೂರು ದಿನಗಳಿಂದ ವಿದ್ಯುತ್ ಇಲ್ಲದೆ ದಿನ ಕಳೆಯುತ್ತಿರುವ ಕುಳವೆ ಗ್ರಾಮಸ್ಥರು. ಬೆಂಗಳೂರು ಚಲೋ ಹೋರಾಟದ ಭಾಗವಾಗಿ ಶಿಕ್ಷಕರ ಸಂಘದಿಂದ ಸರಕಾರಕ್ಕೆ ಮನವಿ.
ಶಿರಸಿ ನಗರಸಭೆಗೆ ಒಂದು ವರ್ಷದ ನಂತರ ಎರಡನೇ ಅವಧಿಗಾಗಿ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ಮಹಿಳೆ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಮೀಸಲಾತಿ ಸರ್ಕಾರ ನಿಗದಿ ಮಾಡಿದೆ. ಒಂದನೇ ಅವಧಿಗೆ ಗಣಪತಿ ನಾಯಕ್ ಅಧ್ಯಕ್ಷರಾಗಿ ಹಾಗೂ ವೀಣಾ ಶೆಟ್ಟಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಅವಧಿ ಮುಗಿಸಿದ್ದಾರೆ. ಮೂವತ್ತೊಂದು ಸದಸ್ಯರ ಬಲ ಹೊಂದಿರುವ ನಗರಸಭೆಗೆ ಹದಿನೇಳು ಬಿಜೆಪಿ, ಹತ್ತು ಕಾಂಗ್ರೆಸ್, ಎರಡು ಪಕ್ಷೇತರರು ಹಾಗೂ ಒಂದು ಜೆಡಿಎಸ್ ಸದಸ್ಯರು ಆಯ್ಕೆಯಾಗಿರುತ್ತಾರೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಅಧ್ಯಕ್ಷ ಸ್ಥಾನಕ್ಕೆ ಮೂರು ಬಾರಿ ಸದಸ್ಯರಾಗಿ ಆಯ್ಕೆಯಾಗಿ ಒಮ್ಮೆ ಉಪಾಧ್ಯಕ್ಷರಾಗಿರುವ ವೀಣಾ ಶೆಟ್ಟಿ ಹಾಗೂ ಪ್ರಥಮ ಬಾರಿಗೆ ಸದಸ್ಯರಾಗಿರುವ ಮತ್ತು ಬಿಎ ಪದವೀಧರರಾಗಿರುವ ಮತ್ತು ಕಳೆದ ಬಾರಿ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ಸ್ವಲ್ಪದರಲ್ಲಿಯೇ ತಪ್ಪಿಸಿಕೊಂಡಿದ್ದ ಶರ್ಮಿಳಾ ಮದನಗೇರಿ ಪ್ರಬಲ ಆಕಾಂಕ್ಷಿಯಾಗಿದ್ದು, ಇದು ಬಿಜೆಪಿ ಹೈಕಮಾಂಡ್ಗೆ ಬಿಸಿ ತುಪ್ಪವಾಗುವ ಸಾಧ್ಯತೆ ಇದೆ. ಉಳಿದ ಎಂಟು ಮಹಿಳಾ ಸದಸ್ಯರಾದ ನಾಗರತ್ನ, ದೀಪಾ, ಮುಕ್ತಾ, ಸಂಧ್ಯಾ, ಸುಮಿತ್ರಾ, ಶಾರದಾ, ಮಾಲತಿ ಹಾಗೂ ಪ್ರಿಯಾ ನಾಯ್ಕ್ ಆಕಾಂಕ್ಷಿಗಳಾದರೂ ಅವರಲ್ಲಿ ನಾನು ಕೂಡ ಆಕಾಂಕ್ಷಿ ಎಂದು ಹೈಕಮಾಂಡ್ ಮುಂದೆ ಹೇಳುವ ಧೈರ್ಯ ಕಡಿಮೆ ಎಂದು ಹೇಳಬಹುದು. ಆದರೆ ರಾಜಕೀಯದಲ್ಲಿ ಏನು ಬೇಕಾದರೂ ನಡೆಯಬಹುದು. ಇದರ ಮಧ್ಯೆ ವಿರೋಧ ಪಕ್ಷ ಕಾಂಗ್ರೆಸ್ ಕೂಡ ಆಟವಾಡುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ.
ಇನ್ನು ಉಪಾಧ್ಯಕ್ಷರ ಸ್ಥಾನಕ್ಕೆ ಸಾಮಾನ್ಯ ಬಂದಿರುವುದರಿಂದ ನಾಗರಾಜ್ ನಾಯ್ಕ್, ರಾಘವ್ ಶೆಟ್ಟಿ, ರಮಾಕಾಂತ್ ಭಟ್ ಹೆಸರು ಹೆಚ್ಚಾಗಿ ಕೇಳಿ ಬಂದಿದ್ದು, ಇದು ಪಕ್ಕ ಪಕ್ಷದ ಹೈಕಮಾಂಡ್ ಮೇಲೆ ಬಿಟ್ಟ ವಿಷಯವಾಗಿದ್ದು, ಕಾಗೇರಿಯವರ ಆಪ್ತರೊಬ್ಬರಿಗೆ ಉಪಾಧ್ಯಕ್ಷ ಸ್ಥಾನ ಒಲಿಯುವ ಸಾಧ್ಯತೆ ಇದೆ. ಕಾದು ನೋಡುವ ನಗರಸಭೆಗೆ ಅಧ್ಯಕ್ಷರಾಗುವ ಭಾಗ್ಯ ಯಾರಿಗಿದೆ ಎಂದು. ತಾಳಿ ಕಟ್ಟಿದ ಹೆಂಡತಿಯನ್ನೇ ಕತ್ತಿಯಿಂದ ಕಡಿದು ಹತ್ಯೆಗೈದ ಆರೋಪಿ ಸಿದ್ದಾಪುರ ತಾಲೂಕಿನ ಹೆಗ್ಗೋಡ ಮನೆಯ ಮಂಜುನಾಥ್ ಕೆರೆಯ ಚೆನ್ನಯ್ಯ ಈತನಿಗೆ ವಿಚಾರಣೆ ನಡೆಸಿದ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿ ಇವರು ಜೀವಾವಧಿ ಶಿಕ್ಷೆ ಹಾಗೂ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿದ್ದಾರಲ್ಲದೆ ಮೃತಳ ಕುಟುಂಬಕ್ಕೆ ಐವತ್ತಾರು ಸಾವಿರ ರೂಪಾಯಿ ಪರಿಹಾರ ನೀಡಲು ಆದೇಶ ನೀಡಿದ್ದಾರೆ. ಈ ಪ್ರಕರಣಕ್ಕೆ ಸರ್ಕಾರದ ಪರವಾಗಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೇಶ್ ಎಂ ಮಳ್ಗೇಕರ್ ಸಾಕ್ಷ್ಯಧಾರರ ಸಾಕ್ಷ್ಯವನ್ನು ಗಂಭೀರವಾಗಿ ಪರಿಗಣಿಸಿ ಸಮರ್ಥವಾಗಿ ತಮ್ಮ ವಾದವನ್ನು ಮಂಡಿಸಿದ್ದರು. ಸಿದ್ದಾಪುರ ಸಿಪಿಐ ಆಗಿದ್ದ ಕುಮಾರ್ ಕೆ ಪ್ರಕರಣ ದಾಖಲಿಸಿ ದೋಷಾರೋಪಣಾ ಪಟ್ಟಿ ಸಲ್ಲಿಸಿದ್ದರು. ಈ ಪ್ರಕರಣ ಇಪ್ಪತ್ತು ಐದು ಎರಡ್ ಸಾವಿರದ ಇಪ್ಪತ್ತೆರಡರಂದು ನಡೆದಿತ್ತು.
ದಿನ ಮಾನ್ಯ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಶಿರಸಿ ನ್ಯಾಯಾಲಯದಲ್ಲಿ ವಿಚಾರಣೆಗೊಳಪಟ್ಟಂತಹ ಸಿದ್ದಾಪುರ ಪೊಲೀಸ್ ಠಾಣಾ ಗುನ್ನಾ ನಂಬರ್ ಎಂಬತ್ತೇಳು ಬಾರ್ ಇಪ್ಪತ್ತೆರಡರಲ್ಲಿ ಆ, ಆರೋಪಿ ಮಂಜುನಾಥ್ ಕೆರೆಯ ಚೆನ್ನಯ್ಯ ಸಾಕಿನ ಹೆಗ್ಗೋಡ ಮನೆ, ಈತನು ತನ್ನ ಹೆಂಡತಿಯೊಂದಿಗೆ ಆಧಾರ್ ಕಾರ್ಡ್ ಸಂಬಂಧಿಸಿ ಜಗಳ ಕಾಯ್ದು ದಿನಾಂಕ ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ಹನ್ನೊಂದು ಗಂಟೆ ಸುಮಾರಿಗೆ ಅವಳನ್ನ ಕತ್ತಿಯಿಂದ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿ ಕತ್ತಿ ಸಮೇತ ಕೋಲ್ಸಿರ್ಸಿ ಗ್ರಾಮಕ್ಕೆ ಹೋಗಿ ಅಡಗಿ ಕುಳಿತವನಿಗೆ ಪೊಲೀಸರು ದಸ್ತಗಿರಿ ಮಾಡಿ ಆತನ ವಿರುದ್ಧ ಆ, ಸಂಪೂರ್ಣ ತನಿಖೆಯನ್ನ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದು, ಮಾನ್ಯ ನ್ಯಾಯಾಲಯವು ಈ ಅಭಿಯೋಜನೆ ಪ್ರಕರಣದ ಸಾಕ್ಷಿದಾರರಾದ ಒಂದರಿಂದ ಒಂಬತ್ತನೇ ಸಾಕ್ಷಿದಾರರ ಸಾಕ್ಷ್ಯವನ್ನ ಪರಿಗಣಿಸಿ ಆರೋಪಿತನು ತನ್ನ ಹೆಂಡತಿಯಾದ ನಾಗರತ್ನ ಇವಳನ್ನ ಕೊಲೆ ಮಾಡಿದ್ದು ಸಾಬೀತಾಗಿದೆ ಎಂದು ತೀರ್ಪನ್ನು ನೀಡಿದ್ದಲ್ಲದೆ ಆತನಿಗೆ ಜೀವಾವಧಿ ಶಿಕ್ಷೆ ಹಾಗೂ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಗೂ ಆ, ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನ ಆ, ನೀಡಬೇಕು ಎಂದು ತೀರ್ಪನ್ನು ನೀಡಿದ್ದಲ್ಲದೆ ಹೆಚ್ಚಿನ ಪರಿಹಾರ ಬೇಕಾಗಿದ್ದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಿಂದ ಅರ್ಜಿ ಸಲ್ಲಿಸಿ ಪಡೆಯಬಹುದಾಗಿದೆ ಎಂದು ತೀರ್ಪನ್ನು ನೀಡಿದ್ದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖಾಧಿಕಾರಿಯಾಗಿ ಆ, ಸಿದ್ದಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕುಮಾರ್ ಕೆ ಅವರು ಆ, ಆ, ಅಭಿಯೋಜನೆ ಪರ ಸಾಕ್ಷಿ ನುಡಿದಿದ್ದರು. ಅಲ್ಲದೆ ಆ, ಸಾಕ್ಷಿಯನ್ನ ಆ, ಕರೆತರುವಲ್ಲಿ ಆ, ನಮ್ಮ ಸಿದ್ದಾಪುರ ಠಾಣೆಯ ಎಚ್ ಸಿ ಎ ಎಸ್ ಐದವರು ಸಹಾಯ ಮಾಡಿದರು. ಅಲ್ಲದೆ ಆ, ತನಿಖಾ ಸಹಾಯಕರಾಗಿ ಆ, ರಾಜು ಎಂ ಇವರು ಸಹ ತನಿಖಾಧಿಕಾರಿಗೆ ಸಹಾಯ ಮಾಡಿದರು. ಆ, ಕೊನೆಯಲ್ಲಿ ಮಾನ್ಯ ನ್ಯಾಯಾಲಯದ ನ್ಯಾಯಾಧೀಶರಾದ ಆ, ಶ್ರೀ ಕಿರಣ್ ಕಿಣಿಯವರು ಆರೋಪಿತನ ದೋಷಿ ಎಂದು ತೀರ್ಮಾನಿಸಿ ಈ ಮೇಲೆ ಹೇಳಿದಂತಹ ಶಿಕ್ಷೆಯನ್ನ ನೀಡಿದ್ದು ಇರುತ್ತದೆ.
ಶಾಸಕ ಭೀಮಣ್ಣ ನಾಯ್ಕರು ಸಮಾಜ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವಸತಿ ನಿಲಯಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿ ನಿಲಯದ ಕುಂದುಕೊರತೆಗಳನ್ನು ಪರಿಶೀಲಿಸಿದ ಬಳಿಕ ವಿದ್ಯಾರ್ಥಿ ನಿಲಯದ ಶೌಚಾಲಯ, ಊಟದ ವ್ಯವಸ್ಥೆ, ಕುಡಿಯುವ ನೀರು, ವಿದ್ಯುತ್ ಮತ್ತು ಇನ್ನಿತರ ವ್ಯವಸ್ಥೆಗಳನ್ನು ಮಕ್ಕಳಿಂದಲೇ ಕೇಳಿ ತಿಳಿದುಕೊಂಡರು.
ಆಯ್ತು, ಎಲ್ಲ ಚೆನ್ನಾಗಿ ಊಟ ಎಲ್ಲ ಚೆನ್ನಾಗಿರುತ್ತೆ ಅಲ್ಲಿ? ಕ್ಲೀನಿಂಗ್ ಎಲ್ಲ ಹ್ಮ್? ಆಯ್ತು, ವಾಶ್ರೂಮ್ ಎಲ್ಲ, ಕಾಂಪೌಂಡ್ ವಾಶ್ರೂಮ್ ಎಲ್ಲ ಎಲ್ಲ ಕ್ಲೀನ್ ಆಯ್ತಾ? ಮತ್ತೆ ಇದೆಲ್ಲ ಸ್ಕೂಲ್ ಒಳಗಡೆ.
ಸಮಸ್ಯೆ ಹೇಳ್ರಿ ಗಟ್ಟಿಯಾಗಿ.
ಈಗ ಆಲ್ಮೋಸ್ಟ್ ಎಲ್ಲ ಫುಲ್.
ಜಾಗನೇ ಇಲ್ಲ ಸರ್ ನನಗೆ ಸ್ಟಾಪ್.
ರಾಜ್ ಬಿಗ್ ಬ್ರೇಕಿಂಗ್ ಸ್ಫೋಟಕ ವರದಿಗೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ಆರೆಕೊಪ್ಪದ ಅಂಗನವಾಡಿಗೆ ಭೇಟಿ ನೀಡಿ ಅಲ್ಲಿನ ಶಿಕ್ಷಕರಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದರಲ್ಲದೆ ಅಂಗನವಾಡಿಯ ಬಗ್ಗೆ ಕಾಳಜಿ ವಹಿಸಿ ಕೆಲಸ ಮಾಡುತ್ತಿರುವ ಪಾಲಕರು ಹಾಗೂ ಗ್ರಾಮಸ್ಥರ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು. ಅಶಿಸ್ತಿನ ಆಗರವಾಗಿರುವ ಅಂಗನವಾಡಿನ ಬಗ್ಗೆ ವರದಿ ಬಂದ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಶ್ರೀಧರ ಮುಂದಲಮನಿಯವರು ಸಿಡಿಪಿಒ ಮತ್ತು ಆರೋಗ್ಯಾಧಿಕಾರಿಗಳಿಗೆ ಅಂಗನವಾಡಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದರು. ಸುದ್ದಿಯಿಂದ ಮಾಹಿತಿ ಪಡೆದಿದ್ದ ಶಾಸಕ ಭೀಮಣ್ಣ ನಾಯ್ಕರು ಕೂಡ ಅಧಿಕಾರಿಗಳು ಪ್ರತಿಯೊಂದು ಅಂಗನವಾಡಿಗೂ ಭೇಟಿ ನೀಡಿ ಅಲ್ಲಿನ ಕುಡಿಯುವ ನೀರಿನ ಬಗ್ಗೆ ಮಾಹಿತಿ ಪಡೆಯಲು ಸೂಚನೆ ನೀಡಿದ್ದಾರೆ.
ಇರ್ಬೋದು. ಆಹಾ, ಆ ಥರ ಅಲ್ಲ, ಇವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯನೇ ಇಟ್ಕೊಂಡು ಎಲ್ಲರಿಗೂ. ಆದ್ರೆ ಅದೇ ಈ ಥರ ಸಣ್ಣ ಪುಟ್ಟದ್ರಲ್ಲಿ ಹಿಂಗೆ ಮಾಡ್ಕೊಂಡ್ರೆ
ಇಲ್ಲ ಸರ್, ಈಗ ಕುಡಿಯೋ ನೀರು ಸಣ್ಣ ವಿಷಯ ಅಲ್ಲ, ಈಗ ಕುಡಿಯೋ ನೀರು ಮಾಡೋದು
ಹ್ಮ್
ಹೌದು, ಇದು ಸಣ್ಣ ವಿಷಯ ಅಲ್ಲ ಬಿಡಿ.
ದೊಡ್ಡ ವಿಷಯ ಅಲ್ಲ.
ಸಣ್ಣ ವಿಷಯ ಅಲ್ಲ ಮೇಡಮ್ ಅದು.
ಸಣ್ಣ ವಿಷಯ ಆಗಿದ್ರೆ ನಾವೆಂತಕ್ಕೆ ಇಲ್ಲಿ ತನ ಬರ್ತಿದ್ವಿ ಹೇಳ್ರಿ?
ಅದೇ.
ಅಲ್ಲ, ಎಲ್ಲರಿಗೂ ಅವ್ರವ್ರ ಮಕ್ಕಳು.
ಅದ್ರ ಹೆದ್ರಿಕೆ ಹೌದಾ, ಅಲ್ಲಿ ಕಾಳಜಿ ಇರ್ತಿರ್ತೇವೆ. ನಾವಿಲ್ಲಿ ಬಂದು ಕೊಟ್ಟೆ ಕೊಟ್ಟೆ ಹೋದಂಗ ಆಗ್ತಾ ಐತಿ.
ಆದ್ರೆ ನಾನು ಎರಡು ಸರಿ ವಿಸಿಟ್ ಮಾಡಿದ್ದೆ, ಎರಡು ಸರಿನೂ ಇಲ್ಲಿ ಒಳಗಡೆ ಎಲ್ಲ ನೋಡೇ ಹೋಗಿದ್ದೇನೆ.
ಯಾವಾಗೂ ಯಾವಾಗೂ ನಾವು ಕ್ಲೀನೇ ಇಡ್ತಿದ್ವಿ. ಅವಾಗ ಬೇಸಿಗೆ ರಜೆ ಬಂತಲ್ಲ.
ಇದೆ.
ಹಂಚಿನಕೆರೆನ ಅಷ್ಟೇ ದೂರ ಆಯ್ತು. ಹಂಚಿನಕೆರೆ ಕೇಳ್ಕೊಂಬಂದೆ. ಹಂಚಿನಕೆರೆ ಕೇಳ್ಕೊಬಂದ್ರೆ ಹಂಚಿನಕೆರೆಯಲ್ಲಿ ಟೀಚರ್ ಇಲ್ಲ, ಅಲ್ಲಿ ಹೆಲ್ಪರ್ ಒಂದೇ. ಅಲ್ಲಿ ಮತ್ತೆ ಟಾಯ್ಲೆಟ್ ಸಿಸ್ಟಮ್ ಹೆಂಗಿದೆ ಅಂದರೆ ಕಮಾಂಡ್ ಸಿಸ್ಟಮ್. ಈ ಮಕ್ಕಳು ಅಲ್ಲೆಲ್ಲ ಹೋಗಿ ಕುತ್ಕೊಳ್ಳಿಕ್ಕೆ ಆಗ್ತಿತ್ತು. ಅವ್ರು ಹೇಳಿದ್ರು, ಇಲ್ಲ ನೀವು ಕರ್ಕೊ ಬರ್ಲಿಕ್ಕೆ ಅಡ್ಡಿಲ್ಲ, ಮತ್ತೆ ಏನಾರ ಮಾಡ್ಕೊಂಡ್ರೆ ನೀವು ನಾವು ಫೋನ್ ಮಾಡ್ತೇವೆ, ಬಂದು ಇದು ಮಾಡ್ಕೊಟ್ಟು ಹೋಗ್ ಹೋಗ್ಬೇಕು ಅವ್ರಿಗೆ ಕಡೆ. ಆದ ನಂತರ ಇಲ್ಲಿ ಕೇಳಿ ಇಲ್ಲಿ ನಾವು ಹಾಕಿದ್ದೇವೆ ಈಗ.
ಇಲ್ಲ, ಹಂಗೆ ಟ್ಯಾಪ್ ಕಷ್ಟ ಎಷ್ಟೇ ಇದ್ರೆ ನಾವು ಅದ್ರ ಬಗ್ಗೆ ಅಲೋ ಮಾಡ್ತೀವಿ. ಆದ್ರೆ ನಾನು ಅಂದೆ, ನಾವು ಕುಡಿಯೋ ನೀರಲ್ಲಿ ಉಪಯೋಗಿಸಲ್ಲ. ನೀವು
ನಾವು ಎಲ್ಲಾನು ಪರಿಶೀಲನೆ ಮಾಡ್ಸಿದೀವಿ.
ಹೌದು ಮೇಡಮ್.
ಕುಡಿಯೋ ನೀರೆಲ್ಲ ಸರಿಯಾಗಿದೆ ಅಂತ ನಾವು ವಾಟರ್ ಮ್ಯಾನ್ ಎಲ್ಲ ಕರೆಕ್ಟಾಗಿ
ಅಲ್ಲ, ಅದು ನೀರಿನ ವಿಷಯ ಬಿಡ್ರಿ, ನೀರಿನ ವಿಷಯ ಸೆಕೆಂಡರಿ. ಅಂಗನವಾಡಿ ವಿಷಯ ಹೇಳ್ರಿ ನಮ್ಗೆ. ಆ ವಿಡಿಯೋ ಮಾಡಿದಾರಲ್ಲ, ಅದಕ್ಕೆ ಹೇಳ್ತೀರಿ.
ಅಲ್ಲ ಮೇಡಮು, ಈಗ ಒಂದು ವಾರದ ಮಳೆ ರಜೆ ಇತ್ತಲ್ಲ ಮೇಡಮು, ನನಗೂ ಮೂವತ್ತೊಂದರವರೆಗೂ ನಾನು ಇನ್ಚಾರ್ಜು, ಹಂಚಿನಕೆರೆ ಇನ್ಚಾರ್ಜ್ ಮೇಡಮ್, ಮೂವತ್ತೊಂದನೇ ತಾರೀಕು.
ನಾನು ಎರಡು ಸರಿ ವಿಸಿಟ್ ಮಾಡಿದಾಗೂ ಇವರು ಇನ್ಚಾರ್ಜ್ ಬೇರೆ ಕಡೆ ಹೋಗಿದ್ದಾರೆ.
ಹೌದು ಮೇಡಮ್. ಹಾಂ, ಇನ್ಚಾರ್ಜ್ ನಮ್ಗೆ ಬರೀ ಒಂದೂವರೆ ಎರಡು ವರ್ಷ ಆಯ್ತು ಮೇಡಮ್ ನಾ ಇನ್ಚಾರ್ಜ್ ಮಾಡಾಕತ್ತಿ.
ಸಹಾಯಕರು ಮಾತ್ರ
ಹೌದ್ರಿ.
ಹೌದು ಮೇಡಮು, ಈಗ ಮೂವತ್ತೊಂದರವರೆಗೂ ನಾನು ಇನ್ಚಾರ್ಜಲ್ಲಿ ಇದ್ದೆ. ಒಂದನೇ ತಾರೀಕು ಅಲ್ಲ, ಕಾತ್ಯಾಯಿನಿ ಎಸ್ ನಾಯ್ಕ ಮೇಡಮ್.
ಒಂದನೇ ತಾರೀಕು ನಿಮ್ಮ ಹೆಸರು ಹೇಳ್ರಿ. ಕಾತ್ಯಾಯನಿ ಅವ್ರೆ, ಇನ್ಚಾರ್ಜ್ ಅಲ್ಲಿ ನಮ್ಮ ಅಂಗನವಾಡಿ ನಡೀತಾ ಇರೋದು ನಿಮ್ದು ಒಬ್ಬರದೇ ಅಲ್ಲ, ಎಪ್ಪತ್ತೊಂಬತ್ತು ಅಂಗನವಾಡಿ ಇನ್ಚಾರ್ಜ್ ನಡೀತಾ ಇದೆ.
ಹಾಂ, ಅಲ್ಲ, ಅದು ಹೌದು ಮೇಡಮ್, ಎಲ್ಲ ಅದು ಹೌದು ಹೇಳಿ.
ಮತ್ತೆ
ಅಲ್ಲ, ಮೂವತ್ತೊಂದರವರೆಗೆ ಇನ್ಚಾರ್ಜ್ ಆಯ್ತು. ಆಮೇಲೆ ಮಳೆ ರಜೆ ಅಂತ ಬಂತು ಮೇಡಮ್. ಆಮೇಲೆ ಇವರು ನಾಲ್ಕೇ ನಾಲ್ಕು ದಿವಸ ಮೇಡಮ್, ಇವರು ರಜೆ ಹಾಕಿದವರು ನಾಲ್ಕೇ ದಿವಸ. ನಾಲ್ಕು ದಿವಸಕ್ಕೆ ಕಡೆ ನಾನು ನಾನು ಒಂದೇ ದಿವಸ ಶಾಲೆ ಬಂದೆ. ಇವರೇ, ಇವ್ರು ಚಂದ್ರ ಸರ್ ಇವರೇ ಬಂದು ಇವರೇ ಇವರೇ ಮಾಡಿದ್ರು, ಇವರೇ ವಿಡಿಯೋ ಮಾಡಿದ್ರು ಆ ಥರ ಮೇಡಮ್.
ಅಲ್ಲ, ಇವಾಗ ನೀವು ಇಷ್ಟೆಲ್ಲ ಹೇಳ್ತಿದ್ದೀರಲ್ವಾ, ಶುಕ್ರವಾರ ದಿನ ಅವ್ರು ಬಂದು ವಿಡಿಯೋ ಮಾಡಿದ್ದಾರೆ ಅಂದಾಗ ಶುಕ್ರವಾರ ನಮ್ಗೆ ಕ್ಲೀನ್ ಮಾಡ್ಬೇಕಂತ ಗೊತ್ತಾಗಿಲ್ವಾ ಇವರಿಗೆ?
ಅಲ್ಲ ಅಲ್ಲ ಮೇಡಮ್, ಅಲ್ಲ.
ಅಲ್ಲ ಮೇಡಮ್, ಇಷ್ಟು ಹೇಳಿ ಮೇಡಮ್.
ಯಾರ್ದು ಚಾರ್ಜ್ ಇದು ಶಿವಕುಮಾರ?
ಶಾಸಕ ಭೀಮಣ್ಣ ನಾಯ್ಕ ಇವರು ಶ್ರೀ ಮಾರಿಕಾಂಬಾ ಪ್ರೌಢಶಾಲೆಯ ಕುಂದುಕೊರತೆಗಳನ್ನು ವಿಚಾರಿಸಿದ ಬಳಿಕ ಶಾಲಾ ಕಾಂಪೌಂಡ್ ಅನ್ನು ಪರಿಶೀಲಿಸಿ ಅನವಶ್ಯಕವಾಗಿ ಬೆಳೆದ ಮರಗಳನ್ನು ಕಟಾವು ಮಾಡಲು ಅಧಿಕಾರಿಗಳಿಗೆ ಸೂಚಿಸಿದರಲ್ಲದೆ ಅಸಮರ್ಪಕ ವಿದ್ಯುತ್ ಕಂಬಗಳ ತೆರವಿಗೆ ಹೆಸ್ಕಾಂಗೆ ಸೂಚನೆ ನೀಡಿದರು. ಶಿರಸಿ ತಾಲೂಕಿನ ಕುಳುವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಟಿಸಿ ಸುಟ್ಟು ಕಳೆದ ಮೂರು ದಿನಗಳಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿನ ಮನೆಯವರು ವಿದ್ಯುತ್ ಸಮಸ್ಯೆ ಅನುಭವಿಸುತ್ತಿದ್ದಾರೆ. ಈ ಭಾಗದಲ್ಲಿ ಮನೆ ಸೇರಿದಂತೆ ಪಂಚಾಯಿತಿ, ಜನತಾ ವಿದ್ಯಾಲಯ, ಪ್ರೌಢಶಾಲೆ ಹಾಗೂ ಸೊಸೈಟಿಗಳಿರುವುದರಿಂದ ವಿದ್ಯುತ್ ಇಲ್ಲದೆ ಸಮಸ್ಯೆ ಅನುಭವಿಸುವಂತಾಗಿದೆ. ಕೂಡಲೇ ಸರಿಪಡಿಸಲು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಡಿಜಿ ಮತ್ತು ಐಜಿಪಿ ಹಾಗೂ ಎಸ್ಪಿ ಇವರ ಆದೇಶದಂತೆ ಫುಟ್ ಪೆಟ್ರೋಲಿಂಗ್ ಕುರಿತು ಸಿದ್ದಾಪುರ ಪಟ್ಟಣದಲ್ಲಿ ಹೆಚ್ಚಿನ ಜನಸಂದಣಿ ಪ್ರದೇಶಗಳಾದ ಗಾರ್ಡನ್ ಸರ್ಕಲ್, ಬಸ್ ನಿಲ್ದಾಣ, ರಾಜಮಾರ್ಗಗಳಲ್ಲಿ ಬೆಳಗ್ಗೆ ಮತ್ತು ಸಂಜೆ ವಾಹನ ಸಂಚಾರರಿಗೆ ಸಂಚಾರ ನಿಯಮಗಳ ಪಾಲನೆ ಮಾಡುವಂತೆ ಸೂಕ್ತ ತಿಳುವಳಿಕೆ ನೀಡಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವುದರ ಜಾಗೃತಿಯನ್ನು ಮೂಡಿಸಲಾಯಿತು. ಬಸ್ ನಿಲ್ದಾಣಗಳಲ್ಲಿ ವಿದ್ಯಾರ್ಥಿಗಳು ಗುಂಪು ಗುಂಪಾಗಿ ಕಾಲಹರಣ ಮಾಡಿ ನಿಂತುಕೊಳ್ಳದೆ ಕಾಲೇಜಿಗೆ ತೆರಳುವಂತೆ ತಿಳಿಸಲಾಯಿತು. ಏಕಮುಖ ಸಂಚಾರ ಇರುವ ಕಡೆಗಳಲ್ಲಿ ವಾಹನ ಸವಾರರಿಗೆ ಜಾಗೃತಿ ಮೂಡಿಸಲಾಯಿತು. ಫುಟ್ಪಾತ್ಗಳಲ್ಲಿ ತರಕಾರಿಗಳನ್ನು ಮಾರಾಟ ಮಾಡದಂತೆ ಸೂಕ್ತ ತಿಳುವಳಿಕೆ ನೀಡಲಾಯಿತು. ರಾಜ್ಯ ಸಂಘದ ನಿರ್ದೇಶನದಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ತಹಶೀಲ್ದಾರರಿಗೆ ಆಗಸ್ಟ್ ಹನ್ನೆರಡರಂದು ನಡೆಯಲಿರುವ ಪದವಿ ಪೂರ್ವ ಶಿಕ್ಷಕರ ಸಮಸ್ಯೆ ಬಗೆಹರಿಸಲು ಬೆಂಗಳೂರು ಚಲೋ ಹೋರಾಟದ ಭಾಗವಾಗಿ ಹಕ್ಕೊತ್ತಾಯ ಪತ್ರ ನೀಡಿ ಸರ್ಕಾರಕ್ಕೆ ಕಳುಹಿಸಿಕೊಡಲು ಸಿದ್ದಾಪುರದಲ್ಲಿ ಮನವಿ ನೀಡಲಾಯಿತು. ಸಂಘದ ಅಧ್ಯಕ್ಷರಾದ ಸತೀಶ್ ಹೆಗಡೆ ಅವರು ಹೋರಾಟದ ಕುರಿತು ಮಾಹಿತಿ ನೀಡಿ ಪದವೀಧರ ಶಿಕ್ಷಕರಿಗೆ ಸಿ ಮತ್ತು ಆರ್ ರೂಲ್ಸ್ನಲ್ಲಿ ಆದ ಅನ್ಯಾಯವನ್ನು ಹೋಗಲಾಡಿಸಿ ಎರಡ್ ಸಾವಿರದ ಹದಿನಾರಕ್ಕೂ ಮೊದಲು ನೇಮಕವಾದ ಶಿಕ್ಷಕರನ್ನು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಎಂದು ಪದ ನವೀಕರಿಸಬೇಕು. ಇಲ್ಲವಾದರೆ ರಾಜ್ಯ ಸಂಘದ ನಿರ್ದೇಶನದಂತೆ ತರಗತಿ ಬಹಿಷ್ಕಾರ ಇನ್ನಿತರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಅತ್ಯಂತ ಯಶಸ್ವಿಗೊಳಿಸಿದ್ದಾರೆ. ತದನಂತರದಲ್ಲಿ ನಮ್ಮ ರಾಜ್ಯ ಸಂಘದ ನಿರ್ದೇಶನ ಬಂದಲ್ಲಿ ನಾವು ಒಂದರಿಂದ ಐದಕ್ಕೆ ಮಾತ್ರ ಪಾಠ ಮಾಡ್ತೇವೆ ಅಥವಾ ಪಾಠ ಮಾಡೋದಿಲ್ಲ ಹೇಳುವಂಥ ತೀರ್ಮಾನವನ್ನು ತೆಗೆದುಕೊಳ್ತೇವೆ. ಆ ಸಂದರ್ಭದಲ್ಲಿ ಕೂಡ ತಾವು ನಮ್ಮ ಸಂಘದ ಹೋರಾಟಗಳಿಗೆ ಸಹಕಾರ ನೀಡಿ ಅತ್ಯಂತ ಯಶಸ್ವಿಗೊಳಿಸಿ ನಮ್ಮ ನಿಜವಾದ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲಿಕ್ಕೆ ತಮ್ಮೆಲ್ಲರ ತಮ್ಮ ಅತ್ಯಂತ ಮೌಲ್ಯವಾದಂತಹ ಸಹ ಸಹಕಾರವನ್ನು ಬಯಸ್ತಾ ಈ ಒಂದು ಮನವಿ ಪತ್ರವನ್ನು ತಾವು ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಪ್ರೌಢಶಿಕ್ಷಣ ಸಚಿವರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಿಗೆ ಕಳಿಸುವಂತೆ ಉಪನಿರ್ದೇಶಕ ತಾವು ಕಳಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಈ ಮನವಿ ಪತ್ರವನ್ನು ಎಲ್ಲರ ಪರವಾಗಿ ನೀಡ್ತೇವೆ.
ವಿಡಿಯೋ ಹೋಗ್ತದೆ ಸರ್, ಹೊಡೆದು.
ಎಲ್ಲ ಎಲ್ಲರೂ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ. ಎಲ್ಲ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.